ಮತ್ತು ಮತ್ತೊಬ್ಬರು ವೇದಿಕೆ ಮೇಲೆ ಆಗಮಿಸಿದಂಥ ನಿಖಿಲ್ ಮಂಜು ಸರ್ ಅವರು ಅವರು ನಮಗೆ ತುಂಬ ವರ್ಷಗಳಿಂದ ಪರಿಚಯ ಹಾಗೂ ಇತ್ತೀಚೆಗೆ ಅವರು ಒಂದು ಚಿತ್ರ ನಿರ್ದೇಶನ ಮಾಡಿ ರಾಷ್ಟ್ರೀಯ ಪುರಸ್ಕೃತರು ಆಗಿದ್ದಾರೆ. ಹಾಗೂ ರಾಷ್ಟ್ರೀಯ ಪುರಸ್ಕೃತರ ಜೊತೆಗೆ ಕ ಸ್ಟೇಟ್ ಅವಾರ್ಡ್ ಕೂಡ ಬಂದಿರುತ್ತೆ. ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ನಾನು ಆಹ್ವಾನಿಸಿದ್ದಕ್ಕೆ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಹಾಗೂ ಮತ್ತೊಬ್ಬರು ಹರೀಶ್ ಭಟ್ ಸರ್ ಅವರು, ಇವರು ನೀನಾಸಮ್ಮಲ್ಲಿ ತುಂಬ ಸಕ್ರಿಯವಾಗಿ ಮಾಡಿರ್ತಾರೆ. ಹಾಗೂ ಕೆಲವು ಚಿತ್ರಗಳನ್ನು ಅವರು ಸ್ವತಃ ಅಸೋಸಿಯೇಟ್ ಡೈರೆಕ್ಟರ್ ವರ್ಕ್ ಮಾಡಿರ್ತಾರೆ. ಈ ಇನ್ನೂ ಹಲವಾರು ಸಾಧನೆಗಳಿದೆ ಅವರದು. ಅವರಿಗೂ ನನ್ನ ಒಂದು ಹೃತ್ಪೂರ್ವಕ ನಮ್ಮ ಎಸ್ ಎಸ್ ಕ್ರಿಯೇಷನ್ ಹೇಳ್ತಾ ಇದ್ದೀನಿ. ಹಾಗೂ ನಮ್ಮ ಬಿ ನಾರಾಯಣರವರು, ಫೌಂಡರ್ ಜರ್ನಲಿಸ್ಟ್ ಅಸೋಸಿಯೇಷನ್, ಇವರಿಗೆ ನಾನು ನಮ್ಮ ಹೃತ್ಪೂರ್ವಕ ವಂದನೆ ಹೇಳ್ತೇನೆ. ನಮ್ಮ ನಿರ್ಮಾಪಕರ ಆದಂಥ ಆರ್ ಶೇಖರ್ರವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಈ ಚಿತ್ರದ ನಾಯಕ ನಟರು ಅಂದರೆ ಇದರಲ್ಲಿ ಹೀರೋ ಅಂತ ಏನಿಲ್ಲ, ಈ ಚಿತ್ರದಲ್ಲಿ ನಿರ್ದೇಶಕ ಅವರೇ ಹೀರೋ. ಯಾಕಂದರೆ ನಿರ್ದೇಶಕರು ಸುಮಾರು ಬಹಳ ಕಷ್ಟಪಟ್ಟಿರ್ತಾರೆ ಒಂದು ಸಿನಿಮಾ ಮಾಡೋದಕ್ಕೆ. ಆ ಸಿನಿಮಾ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅವರಿಗೆ ಗೊತ್ತು, ಎಷ್ಟು ಸಮಸ್ಯೆಗಳನ್ನ ಎದುರಿಸಿರ್ತಾರೆ. ಅದನ್ನೆಲ್ಲವನ್ನು ನಾನು ಬಹಳ ದೂರದಿಂದ ಹತ್ತಿರದಿಂದನೇ ನೋಡಿದ್ದೇನೆ. ಈ ಈ ಚಿತ್ರದ ಕೆಲವು ವಿಚಾರಗಳನ್ನ ಹೇಳಬೇಕಂದ್ರೆ, ನನ್ನ ತಮ್ಮ ಸೂರ್ಯಕುಮಾರ್ ಅವರು ಈಗ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಸೂಪರ್ವೈಸರ್ ಆಗಿದ್ದಾಗ ಎಷ್ಟೋ ಚಿತ್ರಗಳ ಒಂದು ನಿರ್ಮಾಣ ಮಾಡುವಾಗ ನನ್ನ ಕರ್ಕೊಂಡು ಹೋಗ್ತಾಯಿದ್ರು. ಅಲ್ಲಿ ಕೆಲವು ಚಿತ್ರಗಳ ನಿರ್ದೇಶಕರು, ನಿರ್ಮಾಪಕರು ಯಾವ ರೀತಿ ಇದನ್ನೆಲ್ಲ ನೋಡ್ತಾ ಇದ್ವಲ್ಲ, ಅದನ್ನೆಲ್ಲ ನಾನು ಮನಸ್ಸಲ್ಲಿ ಇಟ್ಕೊಂಡಿದ್ದೆ. ಹಾಗಾಗಿ ಒಂದು ಚಿತ್ರದ ಒಂದು ಕಥೆನ ಮಾಡಬೇಕಂತ ಇದನ್ನು ಒಂದು ಹದಿನೈದು ವರ್ಷಗಳ ಮುಂಚೆನೇ ಈ ಕಥೆನ ರೆಡಿ ಮಾಡಿದ್ದೆ. ಅದಕ್ಕೆ ನಮ್ಮ ಆರ್ ಶ್ರೀಕಂಠ ಅವರು ಸಪೋರ್ಟ್ ಮಾಡಿ ಈ ಚಿತ್ರವನ್ನು ನಿರ್ಮಾಣ ಮಾಡೋಕ್ಕೆ ಬಹಳ ತುಂಬ ಬಹಳ ಸಂತೋಷದಿಂದ ಬಂದರು. ಇದಕ್ಕೆ ಕ್ಯಾಮ್ರಾಮನ್ ಆಗಿ ನಮ್ಮ ಸೂರ್ಯ ಸೂರ್ಯ ಅಂತ ಹೇಳಿ ಅವರು ಕೂಡ ಪರಮಾತ್ಮ ಸ್ಟುಡಿಯೋ ಅವರು ಕೂಡ ಇದು ಸುಮಾರು ಮೂವತ್ತು ದಿನಗಳ ಕಾಲ ನಮ್ಮ ಚಿತ್ರೀಕರಣಕ್ಕೆ ಅವಕಾಶ ಮಾಡಿಕೊಟ್ಟು ನಮಗೆ ಸಹಾಯ ಮಾಡಿದ್ರು. ಆಮೇಲೆ ಇದಕ್ಕೆ ಚಿತ್ರತಂಡ ಪೂರ್ತಿ ಎಲ್ಲ ತಂಡದವರು ಒಂದೊಂದು ಕೈ ಹಾಕಿದ್ರಿಂದನೇ ಈ Gagana Kusuma ಇವತ್ತು ಸಾಕ್ಷಾತ್ಕಾರವಾಗಿ ನಿಮ್ಮ ಮುಂದೆ ಬಂದಿದೆ. ಆಮೇಲೆ ಈ ಚಿತ್ರದ ನಾಯಕಿ ಅಂದರೆ ಮೊದಲನೇ ನಾಯಕಿ ಗಗನ ಅವರು, ಅವರು ಗಗನ ಅಂತಲೇ ಕರೀತಾ ಇದ್ದಾರೆ ಇವಾಗ. ಯಾರು ಅವ್ರನ್ನ ಕಾವ್ಯ ಪ್ರಕಾಶನ ಅಂತ ಬಿಟ್ಬಿಟ್ಟಿದ್ದಾರೆ ನಮ್ಮ ಈ ಟೀಮಲ್ಲಿ. ಸೊ ಅಷ್ಟರ ಮಟ್ಟಿಗೆ ಆ ಒಂದು ಪಾತ್ರದಲ್ಲಿ ತಲ್ಲೀನರಾಗಿ ಅವರನ್ನು ನಾನು ಸೆಲೆಕ್ಟ್ ಮಾಡಿ ಬರೀ ಒಂದೇ ಒಂದು ಡೈಲಾಗ್ ನೋಡಿ ಅದನ್ನು ಸೆಲೆಕ್ಟ್ ಮಾಡಿದೆ. ಅದಕ್ಕೆ ನಮ್ಮ ನಮ್ಮ ಮಿತ್ರರಾದ ಸಿದ್ದರಂಜನವರು ಕೂಡ ಇದಕ್ಕೆ ಸಹಕಾರ ಕೊಟ್ಟರುವಾಗ ಅವರಿಂದ ಆ ಕಾವ್ಯ ಪ್ರಕಾಶ ಪರಿಚಯ ಆಯಿತು. ನಿಜವಾಗ್ಲೂ ಗಗನ ಗಗನನೇ ಅವರು. ಅವ್ರ ಹೆಸರು ಇವಾಗ ನಾವು ಬಿಟ್ಬಿಟ್ಟಿದ್ದೀವಿ, ಅವ್ರ ಹೆಸರು ಕಾವ್ಯ ಪ್ರಕಾಶ್ ಅಂತ ಈಗಲೇ ಗೊತ್ತಾಗಿದ್ದು ನನಗೆ ಮರ್ತೋಗ್ಬಿಟ್ಟಿದೆ. ಈಗ ಗಗನ ಅಂತಲೇ ನಾವು ಕರೀತಾ ಇದ್ದೀವಿ. ಅಷ್ಟರ ಮಟ್ಟಿಗೆ ಅದರಲ್ಲಿ ಸಕ್ರಿಯವಾಗಿ ಅವ್ರನ್ನ ತೊಡಗಿಸ್ಕೊಂಡು ಒಳ್ಳೆ ಅಭಿನಯ ಮಾಡಿದ್ದಾರೆ. ಇನ್ನು ಎರಡನೇ ನಮ್ಮ ಚಿತ್ರದ ನಾಯಕಿ ಆಶಾ ಅವರು, ಅವರು ಪ್ರತಿಭಾವಂತರು. ಅವರು ಕೂಡ ಎಲ್ ಎಲ್ ಬಿ ಮಾಡಿ ಅಡ್ವೊಕೇಟ್ ಆಗ್ತಾ ಇದ್ದಾರೆ ಮುಂದಕ್ಕೆ.
ಅವರು ಕೂಡ ತುಂಬ ಚೆನ್ನಾಗಿ ಈ ಕಾರ್ಯದಲ್ಲಿ ಮಾ ಭಾಗಿಯಾಗಿದ್ದಾರೆ. ಮತ್ತು ಮೂರನೇ ನಾಯಕಿಯಾದಂಥ ಶ್ರೀ ಮೂರನೇ ನಾಯಕಿ ಅಲ್ಲ, ಮೇನಾಗಿ ಅವರೇನೆ ಇದ್ದಾರೆ. ಯಾಕೆಂದರೆ ಯಾರು ಇಲ್ಲಿ ಒಂದು ಎರಡು ಅಂತ ಹೇಳೋ ಹಾಗೆ ಇಲ್ಲ, ಅಷ್ಟರ ಮಟ್ಟಿಗೆ ಅವರ ಅಭಿನಯದಿಂದ ತುಂಬ ಇದು ಮಾಡ್ಕೊಂಡಿದ್ದಾರೆ. ಸೊ ಅವ್ರಿಗೂ ಕೂಡ ನನಗೆ ಭಾಳ ಸಂತೋಷ ಆಗ್ತದೆ ಈ ವೇದಿಕೆ ಮೇಲೆ ಆಗಮಿಸಿದ್ದಕ್ಕೆ. ಇನ್ನು ನಮ್ಮ ನಟರಾದಂಥ ಶಿವಕುಮಾರ್ ಸರ್ ಆರಾಧ್ಯ ಅವರು, ಶಿವಕುಮಾರ್ ಸರ್ ಅವರು, ಮತ್ತು ನೊಣವನಕೆರೆ ರಾಮಕೃಷ್ಣ ಅವರು, ಭರತ್ ಭೂಷಣ್ ಅವರು ಇದಕ್ಕೆ ಸಹ ನಿರ್ದೇಶಕರಾಗಿ ಭಾಳ ಆಸಕ್ತಿಯಿಂದ ತುಂಬ ಭಾಳ ಒಂದು ಇನ್ವಾಲ್ವ್ಮೆಂಟ್ ತೊಗೊಂಡು ಇದ್ರ ಬಗ್ಗೆ ತುಂಬ ಆಸಕ್ತಿಯಿಂದ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಒಬ್ಬರಂತ ಹೇಳಲಿಕ್ಕಾಗೋದಿಲ್ಲ. ನಮ್ಮ ಹಳೆ ಒಂದು ಮೂವತ್ತೈದು ವರ್ಷಗಳ ಹಿಂದಿನ ನಟರು ಅಂದರೆ ನಮ್ಮ ಚಂದ್ರಕಾಂತ್ರವರು ಸಹ ಅವರು ಆಗಲೇ ಅಭಿನಯದಲ್ಲಿ ಬಹಳಷ್ಟು ಮುಂದುವರೆದಿದ್ದಾರೆ. ಆದರೂ ನಮ್ಮ ಮೊದಲನೇ ಧಾರಾವಾಹಿನಲ್ಲಿ ಬಂದಿದ್ದು ಕೊನೆಗೆ ಇದರಲ್ಲೂ ಕೂಡ ನಮ್ಮಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂದರೆ ನಮ್ಮ ಮೂವತ್ತೈದು ವರ್ಷಗಳ ಒಂದು ಪರಿಚಯ ಹಾಗೆ ಉಳ್ಕೊಂಡಿದ್ದರಿಂದ ಇದು ಸಾಧ್ಯ ಅಂತ ಹೇಳ್ಬೋದು. ಆಮೇಲೆ ಈ ಚಿತ್ರದ ಒಂದು ವಿಶೇಷ ಏನು ಅಂದರೆ, ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ಈ ನಾವೊಂದು ಕನಸಿನ ಲೋಕ ಅಂತ ಒಂದು ಧಾರಾವಾಹಿ ಮಾಡಿದ್ವಿ. ಅದು ನಿರ್ಮಾಪಕರ ಕತೆ. ನಿರ್ಮಾಪಕರ ಮಾಡೋಕ್ಕೆ ಹೋದಾಗ ಏನೆಲ್ಲ ಕಷ್ಟ, ಅದು ತುಂಬ ಧಾರಾವಾಹಿ ಭಾಳ ಭಾಳ ಫೇಮಸ್ ಆಯಿತು ದೂರದರ್ಶನದಲ್ಲಿ. ಆ ಚಿತ್ರದ ಒಂದು ಮಹಾಲಕ್ಷ್ಮಿ ಲೇಔಟ್ ನಡೆದಂಥ ಆಂಜನೇಯ ಸ್ವಾಮಿ ದೇವಸ್ಥಾನದ ಆ ಚಿತ್ರದ ಇನಾಗ್ರೇಷನ್ ಮಾಡಿದ್ದು ನಮ್ಮ ಸನ್ಮಾನ್ಯ ಚಿನ್ನೇಗೌಡರು ಸರ್ ಅವರು. ಆದರೆ ಅದೇ ಥರ ಈ ಒಂದು ಸಿನಿಮಾ ಕೂಡ ಅವರ ಕೈನಲ್ಲಿ ಇನಾಗ್ರೇಷನ್ ಅಂದರೆ ಸುಮಾರು ಮೂವತ್ತೈದು ವರ್ಷಗಳ ನಂತರ ಮತ್ತೆ ನಮಗೆ ಇದು ಬಹಳ ಸ್ಫೂರ್ತಿದಾಯಕವಾಗಿ ನಮಗೆ Gagana Kusuma ಚಿತ್ರದ ಒಂದು ಲಾಂಛನ ಮಾಡಿದ್ದಾರೆ. ಈ ಇದಕ್ಕೆ ಕಾರಣ ಎಲ್ಲ ನಮ್ಮ ಫ್ರೆಂಡ್ಸು, ನಮ್ಮ ಮಿತ್ರರಾಗ್ಬೋದು, ನಮ್ಮ ಅಧಿಕಾರಿಗಳಾಗ್ಬೋದು, ನಮ್ಮ ರೈಲ್ವೆ ಡಿಪಾರ್ಟ್ಮೆಂಟಲ್ಲೇ ನಾನು ಕೆಲಸ ಮಾಡಿದ್ದೆ. ಅಲ್ಲಿನ ಅಧಿಕಾರಿಗಳು ಕೂಡ ನನಗೆ ತುಂಬ ಒಂದು ಸಹಕಾರ ನೀಡಿದರು. ಆವಾಗ ನಾನು ಎಲ್ಲೂ ನಿಲ್ಲಿಸಿಲ್ಲ ನನ್ನ ಜರ್ನಿನ, ಅವಾಗವಾಗ ಧಾರಾವಾಹಿ ಮಾಡ್ತಿದ್ದೆ. ರೈಲು ಜೀವನ ಧಾರಾವಾಹಿ ರೈಲ್ವೆ ಡಿಪಾರ್ಟ್ಮೆಂಟ್ಗೇನು ಮಾಡಿದೆ. ಅದು ನಮ್ಮ ರಾಜೇಶ್ ಅವರು, ನಮ್ಮ ಕಲಾ ತಪಸ್ವಿ ರಾಜೇಶ್ ಅವರು ಮುಖ್ಯ ನಾಯಕರಾಗಿ ಬಹಳ ಚೆನ್ನಾಗಿ ಮಾಡಿ ಅದಕ್ಕೊಂದು ನ್ಯಾಯ ಒದಗಿಸಿದ್ರು. ಅದು ದೂರದರ್ಶನದಲ್ಲಿ ಇತಿಹಾಸನೇ ನಿರ್ಮಿಸಿದ್ರು. ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಎಪಿಸೋಡಿಗೆ ಬರ್ತಾ ಇತ್ತು ಅದಕ್ಕೆ. ಅಷ್ಟರ ಮಟ್ಟಿಗೆ ಅದು ಮೂವತ್ತಾರು ಎಪಿಸೋಡ್ಗಳ ಕಾಲ ಅದು ಓಡ್ತು. ಅದು ಅದನ್ನು ಇನಾಗ್ರೇಷನ್ ಮಾಡಿದವರು ಸನ್ಮಾನ್ಯ railway minister C K Jafar Sharif ಸಾಹೇಬರು. ನನ್ನ ಅದೃಷ್ಟ, ಯಾಕೆಂದರೆ ಎಲ್ಲ ಒಂದು ದೊಡ್ಡ ದೊಡ್ಡ ಕೈಗಳು ನನಗೆ ತುಂಬ ಹೆಲ್ಪ್ ಮಾಡಿದೆ ಈ ಚಿತ್ರರಂಗದಲ್ಲಿ. ಮತ್ತು ಎಲ್ಲ ನನ್ನ ಸ್ನೇಹಿತರು, ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕಾರ್ಯದಲ್ಲೇ ನನಗೀಗ ನಮ್ಮ ಆರ್ ಶೇಖರ್ರವರು ತುಂಬ ಆಸಕ್ತಿಯಿಂದ ಎಲ್ಲವನ್ನೂ ನಾನೇ ಮಾಡ್ತೇನೆ ಅಂತ ಮುಂದೆ ಬಂದು ಮಾಡಿದ್ದು ನಿಜವಾಗ್ಲೂ ನನಗೆ ಹೂವಿನ ಸರ ಎತ್ತದಷ್ಟೇ ಒಂದು ಅನುಕೂಲವಾಗಿ ಚಿತ್ರ ನಡೀತು. ಶುರು ಮಾಡುವಾಗ ಇದ್ದಂಥ ಒಂದು ಆದರೆ ನಾನೇನು ಆತಂಕ ಇರಲಿಲ್ಲ. ಆದರೆ ಅದನ್ನು ಭಾಳ ಹಗುರವಾಗಿ ಎಲ್ಲ ಆಯಿತು, ನಾನೇ ಮಾಡ್ತೇನೆ ನಾನೇ ಮಾಡ್ತೇನೆ, ಯಾವ ಯಾವುದಕ್ಕೂ ಏನು ವಿಷಯದ ಏನಕ್ಕೆ ಅಂತ ಕೇಳ್ತಾ ಇರಲಿಲ್ಲ. ಎಲ್ಲವನ್ನೂ ನಾನೇ ಮಾಡ್ತೀನಿ ಅಂತ ಬಂದರು, ಆಸಕ್ತಿಯಿಂದ ಮಾಡಿದ್ರು. ಇಷ್ಟು ಮಟ್ಟಿಗೆ ಮಾಡಿದ್ದೀವಿ. ಈ ಚಿತ್ರರಂಗದಲ್ಲಿ ಈ ಚಿತ್ರ ಯಶಸ್ವಿ ಆಗುತ್ತೋ ಬಿಡುತ್ತೋ ಅನ್ನೋದು ಎಲ್ಲ ನಿಮ್ಮ ಮೇಲೆ ಬಿಟ್ಟಿದ್ದೇನೆ. ಸೊ ಏನು ನಮ್ಮ ಒಂದು ಪ್ರಯತ್ನ. ಈ ಚಿತ್ರದ ಒಂದು ವಿಶೇಷ ಏನಂದರೆ, ಸಿನಿಮಾ ರಂಗದಲ್ಲಿ ಅನಿವಾರ್ಯ ಆದರೂ ಸಹ ಈ ಮದ್ಯಪಾನ, ಧೂಮಪಾನ ಯಾವುದನ್ನೂ ನಾವು ಬಳಸಿಲ್ಲ ಇಲ್ಲಿ. ಅದೇ ಒಂದು ವಿಶೇಷ. ಎಲ್ಲ ಸಂಸಾರ ಸಮೇತ ಕೂತ್ಕೊಂಡು ನೋಡಬೇಕಾದಂಥ ಒಂದು ಚಿತ್ರ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು, ಹಾಗೆ ನಿಮ್ಮೆಲ್ಲರ ಪ್ರೋತ್ಸಾಹವೇ ಕಾರಣ. ಜೈ ಕರ್ನಾಟಕ.
ಆ ಚಿತ್ರ ಬಂದಿದ್ದು ಒಂದು ಅದು ಅದು ಅಪೂರ್ವವಾಗಿ ಬಂದ್ಬಿಟ್ಟೆ ಈ ಚಿತ್ರದಲ್ಲಿ. ನಾನು ಮಾತಾಡೋದು ಏನಿಲ್ಲ, ಎಲ್ಲ ಜಯನವ್ರು ಮಾತಾಡ್ಬಿಟ್ರು, ಅವರು ರಾಮಕೃಷ್ಣ ಮಾತಾಡ್ಬಿಟ್ರು. ನಾನು ಇದನ್ನು ಮುಗಿಸ್ಕೊತೀನಿ ಅಷ್ಟೇ.
ನಾನು ನಿಮ್ಮ ಬಗ್ಗೆ ಅಪರಿಚಿತ ಅಂತ ನಾನು ಅಂದ್ಕೊಳ್ತೀನಿ. ಬೇಸಿಕಲಿ ನಾನೊಬ್ಬ ಕ್ರೈಮ್ ರಿಪೋರ್ಟ್ರು. ಕ್ರ ಉದಯ ಟಿ ವಿ ಮತ್ತು ಇ ಟಿ ವಿನಲ್ಲಿ ಬರ್ತಾ ಇದ್ದಂಥ ಕ್ರೈಮ್ ಸ್ಟೋರಿ, ಕ್ರೈಮ್ ಡೈರಿ, ಮತ್ತು ಜಿ ಟಿ ವಿನಲ್ಲಿ ಬರ್ತಾ ಇದ್ದಂಥ ಬದುಕು ಜಟ್ಕಾ ಬಂಡಿ ಸುವರ್ಣದಲ್ಲಿ ಬರ್ತಾ ಇದ್ದಂಥ ಕಥೆಯೆಲ್ಲ ಜೀವನದ ಕಂಟೆಂಟ್ ಡೈರೆಕ್ಟ್ರು. ಸಿನಿಮಾ ಬಗ್ಗೆ ನನಗೆ ನಿಮಗೆ ಗೊತ್ತಿದ್ದಷ್ಟು ಗೊತ್ತಿಲ್ಲ, ಇದನ್ನು ನಾನು ಪ್ರಾಮಾಣಿಕವಾಗಿ ಒಪ್ಕೊಳ್ತೇನೆ ನಾನು. ಆದರೆ ಈ ಸಂಚಿಕೆಗಳನ್ನು ನಿರ್ದೇಶಿಸುವಾಗ ನಾನು ಗಮನಿಸಿದಂಥ ಒಂದು ಮೂಲ ಅಂಶ ಏನು ಅಂದರೆ, ಯಾವುದೇ ಒಂದು ಯಶಸ್ಸು ಅಥವಾ ವೈಫಲ್ಯದ ಮಧ್ಯೆ ಇರೋ ಒಂದು ಮೂಲ ಧಾತುಗಳು ಯಾವುದು ಅಂದರೆ ಪ್ರೇಮ ಮತ್ತು ನಿಷ್ಠೆ, ಲವ್ ಅಂಡ್ ಲಾಯಲ್ಟಿ. ಈ ಎರಡಕ್ಕೆ ಧಕ್ಕೆ ಆದಾಗ ಮನುಷ್ಯ ಸಂಬಂಧಗಳು ಹಳಸೋಗುತ್ತೆ, ಬದುಕು ದುರಂತ ಅಂತ್ಯ ಕಾಣುತ್ತೆ. ಇದು ನಾನು ಈ ಸಂಚಿಕೆಗಳನ್ನು, ಈ ನಾಲ್ಕು ಸಂಚಿಕೆಗಳನ್ನು ಮಾಡಿಕೊಡುವಾಗ ಕಂಡುಕೊಂಡಂಥ ಸತ್ಯ. ಇದನ್ನು ನಾನು ಯಾಕೆ ಇವತ್ತು ಇಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಈ ಕಾಸ್ಟ್ ಕೌಚಿಂಗ್ ಬಗ್ಗೆ ಇವತ್ತು ಬಹಳಷ್ಟು ಚರ್ಚೆ ನಡೀತಾ ಇದೆ. ಅಂಥ ಸಂದರ್ಭದಲ್ಲಿ ನಿರ್ದೇಶಕ, ನಟ, ಚಿತ್ರರಂಗದವರ ಮಾನವೀಯ ಸಂಬಂಧಗಳ ಬಗ್ಗೆ ಹೆಚ್ಚಿನ ಚರ್ಚೆ ಆಗ್ತಾ ಇರುವಾಗ ಈ ಚಿತ್ರ ಅತ್ಯಂತ ಹೆಚ್ಚು ಪ್ರಸ್ತುತ ಅಂದ್ಕೊಳ್ತೇನೆ. ನಾನು ಕಥಾ ಅಂದರೆ ಇರ್ಬೋದು ಅಂತ ನಾನು ಗ್ರಹಿಸ್ಕೊಂಡಿದ್ದೀನಿ, ತಪ್ಪೋ ಸರಿಯೋ ನನಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ಒಬ್ಬ ನಟಿ ನಟಿ ಖ್ಯಾತ ನಟಿ, ಒಬ್ಬ ನಿರ್ದೇಶಕ, ತಾನೇ ರೂಪಿಸಿದಂಥ ನಟಿಯ ನಿರ್ದೇಶಕ, ಒಬ್ಬ ತರಬೇತುದಾರ ಮತ್ತೊಬ್ಬ ಕ್ರೀಡಾಪಟು, ಖ್ಯಾತ ಕ್ರೀಡಾಪಟು, ಇವರುಗಳ ಮಧ್ಯೆ ಒಂದು ಅಗೋಚರವಾದಂಥ ಬಾಂಧವ್ಯ ಇರುತ್ತೆ. ಆದರೆ ಇದನ್ನು ಆದರೆ ಇವೆರಡರ ಮಧ್ಯೆ ವಯಸ್ಸು, ರೂಪಗಳ ಅಂತರ ಬಹಳಷ್ಟು ಇರುತ್ತೆ. ಬಹಳಷ್ಟು ಜನ ಇದರ ಬಗ್ಗೆ ಮಾತಾಡ್ತಾರೆ, ಅಪಹಾಸ್ಯ ಮಾಡ್ತಾರೆ, ಗಾಸಿಪ್ಗಳನ್ನ ಹಾಡ್ತಾರೆ, ವಯಸ್ಸಿನ ಬಗ್ಗೆ ಅವಹೇಳನ ಮಾಡ್ತಾರೆ, ಅನೈತಿಕ ಅಂತ ಹೀಯಾಳಿಸ್ತಾರೆ, ಇದೆಲ್ಲವೂ ನಡೆಯುತ್ತೆ. ಆದರೆ ನನಗೆ ಗೊತ್ತಿರೋ ಪ್ರಕಾರ ಕೆಲವು ಅಪವಾದಗಳು ಇರಬಹುದು ಇದಕ್ಕೂ ಕೂಡ, ಆದರೆ ನನಗೆ ಗೊತ್ತಿರೋ ಪ್ರಕಾರ ಬಹಳಷ್ಟು ಸಂಬಂಧಗಳಲ್ಲಿ ಆ ಆಕರ್ಷಣೆನೇ ಇರೋದಿಲ್ಲ. ಕೇವಲ ತಾನು ರೂಪಿಸಿದಂಥ ಒಬ್ಬ ನಟಿ ಖ್ಯಾತಳಾದಾಗ ಆಕೆ ಶಾಶ್ವತವಾಗಿ ನನಗೆ ನಿಷ್ಠಳಾಗಿರಬೇಕು ಅಂತ ಒಬ್ಬ ನಿರ್ದೇಶಕ ಬಯಸೋದು ಸಹಜ. ಮತ್ತು ಅಥವಾ ಆಕೆಯನ್ನು ಯಾರಾದರೂ ದುರುಪಯೋಗ ಪಡಿಸ್ಕೊಂಡಾರೋ ಆಕೆಯ ವೃತ್ತಿ ಜೀವನ ಹಾಳಾಗೋಗುತ್ತೆ ಅಂತ ಕಾ ಕಣ್ಗಾವಲು ಕಾಯೋದು ಕೂಡ ಸಹಜ. ಅದೇ ರೀತಿ ತನ್ನೇ ತನ್ನನ್ನು ರೂಪಿಸಿದಂಥ ನಿರ್ದೇಶಕ ತನಗೆ ಒಂದು ಪರ್ಸನಲ್ ಸ್ಪೇಸ್ ಕೊಡ್ತಾ ಇಲ್ಲ, ನನಗೆ ವೈಯಕ್ತಿಕವಾದ ಆಯ್ಕೆಗಳಿಗೆ ಬಿಡ್ತಾ ಇಲ್ಲ, ನನ್ನ ಸಂಪರ್ಕಗಳಿಗೆ ತಡೆ ಆಗ್ತಾನೆ ಅಂತ ನಟಿ ಕೂಡ ಕೊರಗ್ತಾಳೆ, ಪರ್ಸನಲ್ ಸ್ಪೇಸನ್ನು ಬಯಸ್ತಾಳೆ, ಅದು ಕೂಡ ಸಹಜ. ಇವೆರಡರಗಳ ಮಧ್ಯೆ ತಾಕ್ಲಾಟ ಉಂಟಾದಾಗ ಇಬ್ಬರಲ್ಲಿ ಒಬ್ಬರ ಜೀವನ, ವೃತ್ತಿ ಜೀವನ ಹಾಳಾಗೋಗುತ್ತೆ, ನಗೆ ಪಾಟ್ಲಿಗೆ ಈಡಾಗುತ್ತೆ. ಇಂಥ ಸಂದರ್ಭಗಳನ್ನು ನಾವು ಬಹಳಷ್ಟು ಸಂದರ್ಭಗಳಲ್ಲಿ ಕಾಣ್ತಾ ಇದ್ದೀವಿ. ಇದು ಕ್ರೀಡಾಲೋಕಕ್ಕೂ ಅನ್ವಯಿಸುತ್ತೆ. ಬಹುಶಃ ಇಂಥದ್ದೊಂದು ಕಥಾ ಅಂತರ ಇದರಲ್ಲಿ ಇರಬಹುದು ಅಂತ ನಾನು ಅಂದ್ಕೊಂಡು ಈ ಮಾತನ್ನು ಮಾತಾಡ್ತಾ ಇದ್ದೇನೆ. ಹಾಗಾಗಿ ಈ ದೈಹಿಕ ಆಕರ್ಷಣೆ ಅನ್ನೋದು ತಾತ್ಕಾಲಿಕ.
ಎಲ್ರಿಗೂ ನಮಸ್ಕಾರ. ಈ ದಿವಸ ನಾವು ನೀವೆಲ್ಲರೂ ಕೂಡ ಒಂದು ವಿಶೇಷವಾದ ಸಮಾರಂಭದಲ್ಲಿ ಭಾಗಿಯಾಗಿದ್ದೀವಿ. ಅದಕ್ಕೆ ಮೂಲ ಕಾರಣ Gagana Kusuma. ಹೆಸರು ತುಂಬ ಚೆನ್ನಾಗಿದೆ, ಟೈಟ್ಲು ಮಾತ್ರ ಸೂಪರ್ ಟೈಟ್ಲು. ಆ Gagana Kusuma ಚಿತ್ರದ ಟ್ರೈಲರ್ ಲಾಂಚ್ ಹಾಗೂ ಹಾಡುಗಳನ್ನು ಬಿಡುಗಡೆ ಮಾಡಿದ್ದಾರೆ. ನೀವು ನೋಡಿದ್ದೀರ, ನಾನು ನೋಡಿದ್ದೀನಿ. ಮೇಲಾಗಿ ನಾಗೇಂದ್ರ ಜೈನ್ ಅವರು ಭಾಳ ಕಷ್ಟಪಟ್ಟು ತುಂಬ ವರ್ಷಗಳಿಂದ ಸಾಧನೆಯ ಫಲ ಇದು ಅಂತ ನಾನು ಅಂದ್ಕೊಂಡಿದ್ದೀನಿ Gagana Kusuma. ಇದಕ್ಕೆ ಸಾಥ್ ಕೊಟ್ಟವರು ನಿರ್ಮಾಪಕರಾದಂಥ ಚೇತನ್ ರವರು, ಶೇಖರ್ ಅವರು. ನಿಜವಾಗ್ಲೂ ಕೂಡ ನಾನು ಯಾವಾಗಲೂ ಕೂಡ ನಿರ್ಮಾಪಕರ ಪರ. ಯಾಕಪ್ಪ ಅಂದರೆ ನಿರ್ಮಾಪಕ ಇಲ್ಲದೆ ನಾವು ಯಾರು ಬರೋಕ್ಕೆ ಸಾಧ್ಯ ಇಲ್ಲ. ನಿರ್ದೇಶಕರಾಗಲಿ, ಕಲಾವಿದರಾಗಲಿ, ಡೈರೆಕ್ಟರ್ ಆಗಲಿ, ಅಸಿಸ್ಟೆಂಟ್ ಡೈರೆಕ್ಟರ್ಗಳಾಗಲಿ, ಯಾರೇ ಆದರೂ ಕೂಡ ನಿರ್ಮಾಪಕ ಮುಖ್ಯ. ನಿರ್ಮಾಪಕ ಇಲ್ಲ ಅಂದರೆ ನಾವೆಲ್ಲ ಜೀರೋನೇ. ಆದ್ದರಿಂದ ಈ ಚಿತ್ರದ ನಿರ್ಮಾಣಕ್ಕೆ ಸಹಕಾರ ನೀಡಿದಂಥ ನಿರ್ಮಾಪಕರಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ರಾಜರಾಜೇಶ್ವರಿ ಅವರು ಒಳ್ಳೇದು ಮಾಡಲಿ ಅಂತೇಳಿ ಹಾರೈಸ್ತೀನಿ. ಈಗಾಗಲೇ ಅನೇಕ ಮಹನೀಯರು ಮಾತಾಡಿದ್ದಾರೆ. ಈ ಸಭೆಯಲ್ಲಿ ಅನೇಕ ಗಣ್ಯಾತಿ ವ್ಯಕ್ತಿಗಳೆಲ್ಲ ಕೂತಿದ್ದಾರೆ. ಎಲ್ಲರ ಹೆಸರನ್ನು ಹೇಳಕ್ಕೆ ಹೋಗ್ತು ಅಂದರೆ ನೀವು ಬೈಕೋತೀರ, ಏನು ಸರ್ ಎಲ್ಲರೂ ಹೇಳಿದ್ದಾರೆ, ನೀವು ಯಾಕೆ ಹೇಳ್ತೀರಿ ಸರ್? ಎಲ್ಲರೂ ಕೂತಿದ್ದಾರೆ. ನಿಜವಾಗ್ಲೂ ಕೂಡ ಖುಷಿ ಆಗ್ತಾ ಇದೆ. ಒಳ್ಳೆ ಸಿನಿಮಾವನ್ನು ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಬರೀ ಸಾಂಗ್ಗಳು ಮಾತ್ರ ನೋಡಿದ್ದು ನಾನು, ಪೂರ್ತಿ ಸಿನಿಮಾ ನೋಡಿಲ್ಲ. ಪೂರ್ತಿ ಸಿನಿಮಾ ನೋಡಿದರೆ ಅದು ಏನು ಎತ್ತ ಅಂತ ಹೇಳ್ಬೋದಾಯಿತು. ಈಗ ಸಾಂಗ್ಗಳು ನೋಡಿದ್ದೀವಿ, ಸಾಂಗ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ನಾಗೇಂದ್ರ ಜೈನ್ ಅವರು. ಜೊತೆಗೆ ಈ ಚಿತ್ರದ ಕಲಾವಿದರು ಕಲಾವಿದರು ತುಂಬ ಜನ ಬಂದಿದ್ದಾರೆ, ತುಂಬ ಜನ ಕಲಾವಿದರಿದ್ದಾರೆ ಇಲ್ಲಿ ಅಲ್ವಾ? ಯಾರ ಹೆಸರು ಹೇಳ್ಕೋ ಗೊತ್ತಾಗ್ತಾ ಇಲ್ಲ. ಅವರೊಬ್ಬರು ಮಾತ್ರ ನಾನು ನೋಡಿದೆ ಫಸ್ಟ್ ಬಂದಾಗ ನಾನು ಆಡಿಟೋರಿಯಂನಲ್ಲಿ. ಇವ್ರು ಕಲಾವಿದ್ರ ಏನು ಕಲಾವಿದ್ರ ಇರಬೇಕು ಅಂದ್ಕೊಂಡಿದ್ದೆ. ಆಮೇಲೆ ಗೊತ್ತಾಯಿತು ಅವರೇ ಹೀರೋಯಿನ್ ಇದರಲ್ಲಿ. ಅದರಿಂದ ಎಲ್ರಿಗೂ ಒಳ್ಳೇದಾಗ. ನಿಜವಾಗ್ಲೂ ಕೂಡ ನಾಗೇಂದ್ರ ಜೈನ್ ಅವರು ಭಾಳ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತು, ಸಿನಿಮಾ ಇವತ್ತು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಇವತ್ತು ಸಿನಿಮಾ ಮಾಡೋದು, ಸಿನಿಮಾ ಮಾಡೋದು ಈಸಿ, ಬಿಡುಗಡೆ ಮಾಡೋದು ಇನ್ನೂ ಕಷ್ಟ. ಬಿಡುಗಡೆ ಆದಮೇಲೆ ಯಶಸ್ವಿ ಆದರೆ ಕೈ ಚಪ್ಪಾಳೆ ಹೊಡೆದ್ರೆ ನಿರ್ಮಾಪಕರು ಜೈ ಅಂತಾರೆ, ನಿರ್ದೇಶಕರು ಜೈ ಅಂತಾರೆ, ಆಮೇಲೆ ಜೊತೆಲಿ ಇರ್ತಕ್ಕ ಅಲ್ಲಿ ಆಕ್ಟ್ ಮಾಡಿದ ಕಲಾವಿದರೆಲ್ಲರೂ ಕೂಡ ಜೈ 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 ಅಂತೀವಿ. ಇಲ್ಲಾಂದ್ರೆ ಏನು ಮಾಡೋದು? ಮೊದಲೆಲ್ಲ ಹೇಗಾಗ್ತಿತ್ತಪ್ಪ ಅಂದರೆ, ನಿರ್ಮಾಣ ಮಾಡಿದಾಗ ನಾವು ಅದಕ್ಕೊಬ್ಬರು ವಿತರಕರು ಇರ್ತಾಯಿದ್ರು, ವಿತರಕರು ಅವ್ರು ಕೊಡ್ತಾಯಿದ್ರು, ತೊಗೊಂಡೋಗಿ ಕೊಡ್ತಾಯಿದ್ರು. ಅದನ್ನು ನಾವು ಎಲ್ಲ ಕಡೆ ಬಿಡುಗಡೆ ಮಾಡ್ತಾಯಿದ್ವಿ, ಆಗ ಹೋಗಳೆಲ್ಲೂ ಹಂಚ್ಕೋತಾ ಇದ್ವಿ. ಈಗ ಹಾಗಲ್ಲ, ಈಗ ನಿರ್ಮಾಣ ಮಾಡೋದೊಂದು ಕರ್ತವ್ಯ ಅಷ್ಟೇ. ನಿರ್ಮಾಣ ಮಾಡ್ತೀವಿ, ನಿರ್ಮಾಣ ಮಾಡಿದ್ಮೇಲೆ ಎಲ್ಲವನ್ನೂ ನಿರ್ಮಾಪಕನೇ ಹೊತ್ಕೋಬೇಕು ಇವಾಗ. ಅದಕ್ಕೋಸ್ಕರ ನಾನೇನು ಹೇಳ್ತೀನಪ್ಪ ಅಂದರೆ, ನಾನು ನಿರ್ಮಾಪಕರ ಪರವಾಗಿ ಮಾತಾಡ್ತಾ ಇದ್ದೀನಿ. ಆ ನಿರ್ಮಾಪಕರಿಗೆ ಹಣ ತೊಡಗಿಸಿದಾರಲ್ಲ ಪುಣ್ಯಾತ್ಮ, ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಯಶಸ್ಸು ಸಿಗಬೇಕು ಅಂತೇಳಿ ನಾನು ಆಶಿಸ್ತೀನಿ. ಯಾಕೆಂದರೆ ಈ ಸಿನಿಮಾ ಮಾಡೋದು ಒಂದು ಇದೊಂಥರ ಚಟ. ಆಮೇಲೆ ಕಲಾವಿದರು ಬಿಡಿ, ಕಲಾವಿದರು ಎಲ್ಲರೂ ಬಂದಿದ್ದೀರಿ, ಕೂತಿದ್ದೀರಿ, ಅವ್ರು ಕರಿತೀವಿ, ಪಾರ್ಟ್ ಮಾಡ್ತಾರೆ, ಬಣ್ಣ ಹಾಕ್ತಾರೆ, ಹೋಗ್ತಾರೆ. ಸಕ್ಸಸ್ ಆದಾಗ ಅವ್ರಿಗೆಲ್ರಿಗೂ ಜೈ ಜೈ ಅಂತೀವಿ. ಏನು ಹೆಚ್ಚು ಕಡಿಮೆ ಆದಾಗ ಏನೋ ಸುಮಾರಾಗಿ ಆಯ್ತು ಕಣೆ ಅಂದ್ಬಿಡ್ತೀವಿ. ಹಾಗನ್ನೋದು ಬೇಡ. ಎಲ್ಲ ಮಿತ್ರರೆಲ್ಲ ಬಂದಿದ್ದೀರಿ, ನಮ್ಮ ವರದಿಗಾರರು ಬಂದಿದ್ದಾರೆ, ಎಲ್ಲ ಸ್ನೇಹಿತರೆಲ್ಲ ಬಂದಿದ್ದಾರೆ, ಎಲ್ಲ ಎಲ್ಲ ಗೊತ್ತಿರೋ ಮುಖಗಳಲ್ಲಿ ಇಲ್ಲಿ ಯಾರೇನು ಹೊಸ ಮುಖಗಳೇನಿಲ್ಲ ಇಲ್ಲಿ. ನೀವೆಲ್ಲ ಏನು ಮಾಡಬೇಕಪ್ಪ ಅಂದರೆ ನಿಮ್ಗೆ ಅದಕ್ಕೆ ಹೇಳಬೇಕಾಗಿಲ್ಲ ನಾನು. ನೀವು ಜೈ ಅಂದರೆ ನಾವು ಜೈ, ಹಾಂ ಅದು ಜೈ ಅನ್ಲೇಬೇಕು ನಮಗೆ. ನೀವು ಜೈ ಪರವಾಗಿಲ್ಲ, ಹೋಗಿದ್ವಿ, ಆಗಿತ್ತು, ಒಳ್ಳೇದಾಗಿದೆ ಅಂತ ಹೇಳಿದ್ರೆ ನಾಲ್ಕು ಜನ ಬರ್ತಾರೆ. ಅದಕ್ಕೋಸ್ಕರ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಮೊದಲು ಚಿತ್ರದ ಬಗ್ಗೆ ಒಳ್ಳೆ ಮಾತನ್ನು, ಒಳ್ಳೆ ಒಳ್ಳೆ ಅಭಿಪ್ರಾಯವನ್ನು ಹೇಳಬೇಕು ಅಂತ ನಾನು ನಿರ್ಮಾಪಕರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಮೊದಲನೇದಾಗಿ ನನಗೆ ಈ ಕಾರ್ಯಕ್ರಮ ನೋಡುವಾಗ ಅನ್ನಿಸ್ತಾ ಇರುವಂಥದ್ದು ಇದು ಎಂಟೈರ್ ನಾಗೇಂದ್ರ ಕುಮಾರ್ ಜೈನ್ ಅವರ ಸಂಪಾದನೆ ಅಂತ. ಇದು ಅವರ ಆಸ್ತಿ. ಯಾಕಂದರೆ ಬಹುಶಃ ಇಲ್ಲಿ ಇರೋರೆಲ್ಲರೂ ಕೂಡ ಜೈನ್ ಅವ್ರಿಗೆ ಈ ಸಿನಿಮಾಗೆ ಒಳ್ಳೇದಾಗಬೇಕು ಅನ್ನೋ ಒಂದು ಪ್ರೀತಿಯಿಂದ ಬಂದಿದ್ದೀರಿ. ಹಾಗಾಗಿ ಇದು ಅವರ ದಶಕಗಳ ಸಂಪಾದನೆ. ನನಗೆ ಮೊದಲು ಅಣ್ಣವರು ಮಾತಾಡಿದ್ದಾರೆ, ಅವರು ಕೂಡ ಅವರ ಕಾಳಜಿಯನ್ನು ವ್ಯಕ್ತಪಡಿಸಿದ್ದಾರೆ ಸಿನಿಮಾ ಬಗ್ಗೆ. ಹಾಗಾಗಿ ನಾನು ಹೆಚ್ಚು ಮಾತಾಡುವಂಥದ್ದು ಏನಿಲ್ಲ. ನಾವು ನಮ್ಮ ಜೀವನದಲ್ಲಿ ಕಂಡುಕೊಂಡಂಥ ಒಂದೆರಡು ಸತ್ಯಗಳನ್ನು ನಾನು ಶೇರ್ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಟ್ರೈಪ್ಯಾಡ್ ಇದೆ, ಟಚ್ ಮಾಡೋಕೆ ಬರಬೇಡ.
ಒಂದೇನೆಂದರೆ, ಸಿನಿಮಾ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರೋ ಹಾಗೆ ಅದೊಂದು ನಿರ್ದೇಶಕರ ಮಾಧ್ಯಮ. ಅದು ಅವನು ಕ್ಯಾಮ್ರಾ ಇಟ್ಕೊಂಡು ಬರೆಯುವಂಥ ಒಂದು ಕಥೆ, ಅವನ ಕನಸು. ಅಷ್ಟೇ ಸತ್ಯ, ಸಿನಿಮಾ ಒಂದು ಟೀಮ್ನ ಕೆಲಸ ಕೂಡ. ಟೈಮಿಗೆ ಸರಿಯಾಗಿ ಒಂದು ಲೋಟ ಕಾಫಿ ಬರಲಿಲ್ಲ ಅಂತಂದ್ರೂ ಕೂಡ ಸಿನಿಮಾ ನಿಂತೋಗ್ಬಿಡತ್ತ. ಅದು ಸಿನಿಮಾ ಇನ್ನೊಂದು ಬ್ಯೂಟಿ ಅಂದರೆ ಅತ್ಯಂತ ಅವ್ಯವಸ್ಥೆಗಳ ನಡುವೆ ವ್ಯವಸ್ಥಿತವಾಗಿ ನಡೆಯುವಂತಹ ಒಂದು ಉದ್ಯಮ. ಫ್ರೇಮಿನ ಒಂದು ಮಿತಿಯಲ್ಲಿ ಎಲ್ಲವೂ ವ್ಯವಸ್ಥಿತವಾಗಿ ನಡೀತಾ ಇರ್ತದೆ. ಆದರೆ ಫ್ರೇಮನ್ನು ಬಿಟ್ಟು ಹೊರಗಡೆ ಬಂದು ನೋಡಿದಾಗ ಏನೇನೋ ಸಮಸ್ಯೆಗಳು ನಡೀತಾ ಇರ್ತದೆ. ಅವನು ಯಾರೋ ಪಾಠ ಕೊಟ್ಟಿಲ್ಲ ಅಂತಾನೆ, ಇವನು ಯಾರೋ ಊಟ ಕೊಟ್ಟಿಲ್ಲ ಅಂತಾನೆ, ಮತ್ತೊಬ್ಬ ಯಾರೋ ಕಾಫಿ ಕೊಟ್ಟಿಲ್ಲ ಅಂತಾನೆ. ಆದರೆ ಫ್ರೇಮನ್ನ ಒಳಗಡೆ ಬರ್ತಿದ್ದಂಗೆ ಎಲ್ಲವನ್ನೂ ಕೂಡ ಪಕ್ಕಕ್ಕಿಟ್ಟು ಕೆಲಸ ಮಾಡ್ತಾ ಇರ್ತಾರೆ. ಅದು ಎಲ್ಲ ಮುಗಿದು ಈ ಹಂತಕ್ಕೆ ಬರೋದಿದೆಯಲ್ಲ, ಒಂದು ರೀತಿಯ ಹೆರಿಗೆ ನೋವು ತೋರಿಸ್ಬೇಕು, ಯಾ ಅವರ ಅಭಿಪ್ರಾಯಗಳನ್ನು ತಗೊಳ್ಬೇಕು, ಪ್ರತಿಯೊಬ್ಬರನ್ನು ಮೆಚ್ಚಿಸ್ಬೇಕು ಈ ಕೆಲಸ. ಹಾಗಾಗಿ ಸಾಧಾರಣವಾಗಿ ಏನು ಮಾಡ್ಬಿಡ್ತಾರೆ ಅಂತಂದರೆ, ಒಂದು ಸಕ್ಸಸ್ನ ಫಾರ್ಮುಲಾ ಇದೆಯಲ್ಲ, ಅದನ್ನು ಇಟ್ಕೊಂಡು ಮಾಡಿಬಿಡ್ತಾರೆ. ಏನಂತಂದರೆ ಒಂದು ನಾಲ್ಕು ಫೈಟು, ಒಂದು ಒಂದು ಎರಡು ಮಳೆ ಹಾಡುಗಳು, ಹೀರೋ ಹೀರೋಯಿನು ಮರ ಮರ ಸುತ್ತೋದಿಂಥ ಕೆಲಸಗಳು ಮಾಡಿಬಿಡ್ತಾರೆ. ಆದರೆ ನಮ್ಮಲ್ಲಿ ನಮ್ಮಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಉಳ್ಕೊಂಡಿರುವಂಥದ್ದು ಅಂತಂದರೆ ಪರ್ಯಾಯ ಸಿನಿಮಾಗಳು. ಪರ್ಯಾಯ ಸಿನಿಮಾಗಳು ಇವು ಈ ಎಲ್ಲ ಫಾರ್ಮುಲಾಗಳನ್ನು ಹೊರತಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾವೆ. ಬಹುತೇಕ ವಾರ್ಷಿಕ ಮುನ್ನೂರಕ್ಕೂ ಹೆಚ್ಚು ಸಿನಿಮಾಗಳು ಇವತ್ತು ಸೆನ್ಸಾರ್ ಆಗ್ತಾ ಇದ್ದಾವೆ. ಅದರಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಸಿನಿಮಾಗಳು ಈ ಒಂದು ಫಾರ್ಮುಲಾಗಳನ್ನು ಇಟ್ಕೊಂಡೇ ಮಾಡ್ತಾರೆ. ನಮಗಿಂತ ಹೆಚ್ಚಾಗಿ ನಮ್ಮಲ್ಲಿ ಕೂತಿರುವಂತಹ ಗೌರವಾನ್ವಿತ ಪತ್ರಕರ್ತರುಗಳಿಗೆ ಇದರ ಬಗ್ಗೆ ಹೆಚ್ಚು ಜ್ಞಾನ ಇರ್ತದೆ. ಎಷ್ಟು ಸಿನಿಮಾಗಳು ಗೆಲ್ತವೆ, ಆ ಒಂದು ಫಾರ್ಮುಲಾಗಳನ್ನ ಇಟ್ಕೊಂಡು ಮಾಡ್ತಾರಂಥ ಸಿನಿಮಾಗಳು ಎಷ್ಟು ಸಿನಿಮಾಗಳನ್ನ ಜನ ತಗೊಂಡಿದ್ದಾರೆ ಅಂತ ಆ ಲೆಕ್ಕಾಚಾರ ನೀವು ತಗೊಳ್ಳೋದಾದ್ರೆ, ಒಂದು ಲಾಂಗ್ ರನ್ ಒಂದು ಇಣುಕು ನೋಟ ಹಾಕೋದಾದ್ರೆ ನಿಮಗೆ ಪರ್ಯಾಯ ಸಿನಿಮಾಗಳು ಕೂಡ ಇಲ್ಲಿ ಗಟ್ಟಿಯಾದ ಸಿನಿಮಾಗಳಾಗಿದ್ದಾವೆ. ಅಫ್ಕೋರ್ಸ್ ಹಿಂದೆ ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಕೂಡ ಈ ಪರ್ಯಾಯ ಸಿನಿಮಾಗಳಿಗೆ ಹೆಗಲು ಕೊಟ್ಟವರು. ಅಣ್ಣೂರು ಕೂಡ ಅಂಥ ಸಿನಿಮಾಗಳಿಗೆ ಪ್ರಯತ್ನ ಮಾಡಿದಂಥವ್ರು. ಚಿನಾರಿ ಮುತ್ತಾದಂಥ ಒಂದು ಸಿನಿಮಾ ನಿಜವಾಗ್ಲೂ ಅಂದರೆ ಈ ಪರ್ಯಾಯ ಸಿನಿಮಾ ಯಾವತ್ತೂ ಕೂಡ ಒಂದು ಸೈಡ್ ಲೈನ್ ಆಗಿಲ್ಲ ಇದು. ಮತ್ತು ಎಕನಾಮಿಕ್ಸನ್ನು ಕಟ್ಕೊಡೋದು ಕೂಡ ಇದೇನೆ. ಯಾಕಂದರೆ ಇನ್ವೆಸ್ಟ್ಮೆಂಟ್ ಕಡಿಮೆ ಇರುತ್ತೆ, ರಿಸ್ಕ್ಗಳು ಕಡಿಮೆ ಇರುತ್ತೆ. ಒಂದಷ್ಟು ಹೃದಯಗಳು ಅವುಗಳನ್ನು ತಗೊಂಡ್ಬಿಟ್ರೆ ಸಾಕು, ಒಂದು ಚಪ್ಪಾಳೆ, ಒಂದು ನಾಲ್ಕು ಕಾಸು, ಇಷ್ಟು ಮತ್ತೊಂದು ಪರ್ಯಾಯ ಸಿನಿಮಾ ಮಾಡಲಿಕ್ಕೆ ಅವಕಾಶ ಮಾಡಿಕೊಡತ್ತೆ.
ಬೇರೆ ನಾನು ಸರ್ಕಾರಿ ಅಧಿಕಾರಿಯಾಗಿದ್ದವನು, ಕೂತ್ಕೊಂಡು ಮಾತನಾಡೋದು ಅಂದರೆ ಭಾರಿ ಕಷ್ಟ. ಈ ಕೋರ್ಟ್ನಲ್ಲಿ ಅಡ್ವೊಕೇಟ್ಸು, ಸರ್ಕಾರದಲ್ಲಿ ಹಿರಿಯ ಅಧಿಕಾರಿಗಳಾಗಿದ್ದವರು ಕೂತ್ಕೊಂಡು ಮಾತನಾಡೋದು ಅಂದರೆ ಭಾರಿ ಕಷ್ಟ.
ನಾನು ಒಬ್ಬ ಹೆಡ್ ಆಫ್ the department ಆಗಿದ್ದೆ, ಅಂದರೆ ಸೀನಿಯರ್ ಆಫೀಸರ್ ಆಗಿದ್ದೆ. ನೂರಾರು ಜನ ಇದ್ದು ಇರಬೇಕಿದ್ರೆ ನಾನು ಕೂತ್ಕೊಂಡು ಮಾತನಾಡೋದು ಭಾರಿ ಕಷ್ಟ ಆಗ್ತಿತ್ತು. ನಾನು not only a government officer, as a film producer, I am a film distributor, I am I was a journalist. ಒಂದು ವಿಕ್ರಾಂತ್ ಕರ್ನಾಟಕ ಅಂತ ಒಂದು ಪತ್ರಿಕೆಯನ್ನು ಸುಮಾರು ಮೂರು ತಿಂಗಳ ಕಾಲ, ಮೂರು ವರ್ಷಗಳ ಕಾಲ ನಾನು ನಡೆಸಿದ್ದೆ. ಅದೇ ರೀತಿ ಬಿಸ್ನೆಸ್ ಮ್ಯಾನ್ ಮತ್ತು ಇಂಡಸ್ಟ್ರಿಯಲಿಸ್ಟ್ ಕೂಡ. ನಾನು ಅಧಿಕಾರಿಯಾಗಿದ್ದಾಗ ಫಿಲ್ಮ್ ಮಾಡಬೇಕು ಅಂದರೆ ಒಬ್ಬ I A S officer ನನಗೆ ಕೇಳಿಕೊಂಡ್ರು, ನೋಡಿ ಒಳ್ಳೆ ನೀವು ಪ್ರೊಡ್ಯೂಸ್ ಮಾಡೋದು ಕಷ್ಟ, ಒಬ್ಬ ಒಳ್ಳೆ ವರ್ಕಿಂಗ್ ಪ್ರೊಡ್ಯೂಸರ್ ಒಬ್ಬರನ್ನ ಕೊಡ್ತೇವೆ, ಇನ್ವೆಸ್ಟ್ಮೆಂಟ್ ನೀವು ಮಾಡಿ, ಅವರು ಇದೆಲ್ಲ ಕೆಲಸ ನೋಡ್ಕೊತಾರೆ ಅಂತ. ಒಬ್ಬ ಅಧಿಕಾರಿಯಿಂದಿದ್ದೇ ಜನಗಳಿಗೆ ಏನು ಬರುತ್ತೆ ಅಂದರೆ, ಓಹ್ ಇವನೇನು ಸಾಕಷ್ಟು ಲಂಚ ಹೊಡೆದಿದ್ದಾನೆ ಅಂತ. ನಾನು ಒಬ್ಬ ಜೈನ, ಈಗ ಕರ್ನಾಟಕ ಜೈನ ಅಸೋಸಿಯೇಷನ್ ಅಧ್ಯಕ್ಷ ಕೂಡ ಆಗಿದ್ದೇನೆ. ನಾನು ನಾವು ಜೈನ್ಸ್ ಅಂದರೆ ಬಿಸ್ನೆಸ್ ನಮ್ಮಲ್ಲಿ it's very common. ನಾನು ಸರ್ವೀಸ್ನಲ್ಲಿ ಒಂದು ರೂಪಾಯಿ ಲಂಚ ಮುಟ್ದನಲ್ಲ, ಪ್ರೊಡಕ್ಷನ್ ಕಾಸ್ಟ್ ಎಲ್ಲೆಲ್ಲ ಹೋಗ್ಬಿಡುತ್ತೆ, ಎಲ್ಲ ನಾನೇ ನೋಡ್ಕೊತೀನಿ ಸರ್ ಅಂದರು. ಆನಂತರ ಎಲ್ಲ ಅವ್ರಿಗೆ ಬಿಟ್ಟೆ. ಭಾಳ ಅಚ್ಚುಕಟ್ಟಾಗಿ ಏನೋ ಮಾಡಿದ್ರು. ಆದ್ದರಿಂದ ನನ್ನಿಂದ ಅವ್ರಿಗೆ ಬೇರೆ ಮುಂದೆ ಅನುಕೂಲ ಆಗೋದಿತ್ತು, ಅದಕ್ಕೋಸ್ಕರ ಭಾಳ ಅಚ್ಚುಕಟ್ಟಾಗಿ ಮಾಡಿ ರಿಲೀಸ್ ಮಾಡಿದ್ರು. ಅದು ಯಾರೇ ನೀ ಅಭಿಮಾನಿ ಅಂತ ಅಲ್ಲ, ಯಾರೇ ನೀ ಅಭಿಮಾನಿ ಅಲ್ಲ, ಯಾರಿಗೂ ಹೇಳಬೇಡಿ ಅಂತ. ಮತ್ತು ಅಂಡಮಾನ್, ಅದು ಒಂದು ನಾನು ಮತ್ತು ರಾಜ್ಕುಮಾರು ವರದಪ್ಪ ಅವರು ಭಾಳ ಕ್ಲೋಸ್ ಆಗೋದಕ್ಕೆ ಒಂದು ಸಾವಕಾಶ ನನಗೆ ಸಿಕ್ತು. ಅದರಲ್ಲಿ ಪ್ರತಿ ದಿವಸ ನಾನು ರಾಜ್ಕುಮಾರು ವರದಪ್ಪ ಅವರು ಇದ್ರ ಬಗ್ಗೆ ಚರ್ಚೆ ಮಾಡ್ತಿದ್ವಿ, ಫಿಲ್ಮ್ ಕತೆ ಬಗ್ಗೆ, ಬೇರೆ ಎಲ್ಲೆಲ್ಲ ಶೂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಿದ್ವಿ. ಇದರಿಂದ ನಾನು ರಾಜ್ಕುಮಾರ್ ವರದಪ್ಪ ಭಾಳ ಹತ್ತಿರವಾಗಿರೋದಕ್ಕೆ ಭಾಳ ಒಂದು ಸಹಾಯ ಆಯಿತು. ಇದಾದ ನಂತರ ಯಾರೇ ನೀ ಅಭಿಮಾನಿ ಮಾಡಿದೆ, ಅದು ಸುಮಾರು ಎರಡು ಕೋಟಿಗೂ ಮಿಕ್ಕಿ ಆಗ ನಾನು ಖರ್ಚು ಮಾಡಿದ್ದೆ. ಆದರೂ ಕೂಡ ಯಾವುದೋ ಕಾರಣದಿಂದ ಅಷ್ಟಾಗಿ ಸಕ್ಸಸ್ ಕಾಣಲಿಲ್ಲ. ಎಲ್ಲಕ್ಕಿಂತಲೂ ಹೆಚ್ಚಿಗೆ ಒಂದು ಇರುವರ್ ಅಂತ ಹೇಳ್ಬಿಟ್ಟು ಒಂದು ಫಿಲ್ಮ್, ಹಿಂದಿ ಫಿಲ್ಮ್ ಪ್ರೊಡ್ಯೂಸ್ ಮಾಡೋದಕ್ಕೆ ಹೋಗಿ ಅದಕ್ಕೆ ಇರುವರ್ ಅನ್ನೋ ಫಿಲ್ಮ್ಗೆ ಏಳುವರೆ ಕೋಟಿ ರೂಪಾಯಿ ನಾನು ಮತ್ತು ನನ್ನ ಸ್ನೇಹಿತರಾದ ಸುಧೀರ್ ಇನ್ವೆಸ್ಟ್ ಮಾಡಿದ್ವಿ. ಕೊನೆಗೆ ಅದು ರಿಲೀಸ್ ಆಗಿ ಫ್ಲಾಪ್ ಆಯಿತು. ಅದಕ್ಕೆ ಹಿಂದಿ ಫಿಲ್ಮ್ ಮಾಡೋದು ಬೇಡ ಅಂತ ವಿ ಡ್ರಾಪ್ಡ್ it.
ನಾನಿವತ್ತು ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನನ್ನ ವಂದನೆಗಳನ್ನು ಮತ್ತು ಈ ಚಿತ್ರತಂಡದವರಿಗೆ ನನ್ನ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್, ಈ ವೇದಿಕೆ ನಾ ಹೇಗೆ ಬಂದೆ ಅಂತಂದರೆ, ಡಾಕ್ಟರ್ ನಾಗ್ ಇವರು ನಾಗೇಂದ್ರ ಕುಮಾರ್ ಜೈನ್ ಅವರ ಪರಿಚಯ. ನಾವು ಚಂದನ ವಾಹಿನಿಯಲ್ಲಿ ಕಳೆದ ಐದೂವರೆ ವರ್ಷದಿಂದ ಒಂದು ಜೈನ ಧಾರ್ಮಿಕ ಧಾರಾವಾಹಿ ರತ್ನತ್ರಯ ಅಂತ ಪ್ರತಿ ಭಾನುವಾರ ಬೆಳಿಗ್ಗೆ ಒಂಬತ್ತರಿಂದ ಒಂಬತ್ತುವರೆವರೆಗೂ ಪ್ರಸಾರ ಆಗ್ತಾ ಇದೆ. ಅದಕ್ಕೆ ಮೊದಲು ನಾಗೇಂದ್ರ ಕುಮಾರ್ ಜೈನ್ ಅವರು ನಿರ್ದೇಶಕರಾಗಿದ್ದರು. ಅದಕ್ಕೆ ಸೊ ಇದರಲ್ಲಿ ಕೆಲವು ಮಾರಲ್ಸ್ ಹೇಳುವಂತಹ ಕಿರುಚಿತ್ರಗಳು, ಸಾಮಾಜಿಕ ಕಳಕಳಿಯುಳ್ಳ ಕವನಗಳು ಮತ್ತು ಕೆಲವು ಜೈನ ಧಾರ್ಮಿಕ ಕಾರ್ಯಕ್ರಮಗಳು, ಹೀಗೆ ವೈವಿಧ್ಯಮಯವಾಗಿ ಸಮಾಜಕ್ಕೆ ಮೆಸೇಜ್ ಕೊಡುವಂತಹ ಕಾರ್ಯಕ್ರಮಗಳು ಬರ್ತಾ ಇದೆ. ತಮಗೆ ಬಿಡುವಾದಾಗ ತಾವು ಕೂಡ ನೋಡಬಹುದು, ಪ್ರತಿ ಭಾನುವಾರ ಬೆಳಿಗ್ಗೆ ಒಂಬತ್ತರಿಂದ ಒಂಬತ್ತುವರೆವರೆಗೆ. ಹೀಗಾಗಿ ಈ ದೃಶ್ಯ ಮಾಧ್ಯಮ ಏನಿದೆ ಇದು ಬಹಳ ಪ್ರಭಾವಶಾಲಿಯಾದಂತಹ ಮಾಧ್ಯಮ. ಬೇರೆ ಮಾಧ್ಯಮಗಳಿರ್ಬೋದು, ಆದರೆ ಇವತ್ತು ಯುವಜನತೆಯನ್ನು, ಮಕ್ಕಳನ್ನು ಆಕರ್ಷಿಸೋದು ಜಾಸ್ತಿ ದೃಶ್ಯ ಮಾಧ್ಯಮನೇ. ಅದರಿಂದ ಸಮಾಜಕ್ಕೆ ನಾವು ಏನು ಒಳ್ಳೆಯ ಒಂದು ಮೆಸೇಜ್ ಕೊಡ್ಬೋದು ಅಂತಹ ಜವಾಬ್ದಾರಿ ಸಿನಿಮಾ ಮೇಲಿದೆ. Cinema is a very glamorous world. ಯಾರು ತಾನೇ ಆಕರ್ಷಿತರಾಗಲ್ಲ ಸಿನಿಮಾ ಅಂದರೆ? ಎಲ್ಲರಿಗೂ ಆಸೆ ಇರುತ್ತೆ, ಸಿನಿಮಾದಲ್ಲಿ ಪಾರ್ಟ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಅದಕ್ಕೆ ಚಿತ್ರಕಥೆ ಬರೆಯೋದಾಗಲಿ, ನಿರ್ದೇಶಕರಾಗಲಿ, ನಿರ್ಮಾಪಕರಾಗಲಿ, ಫೋಟೋಗ್ರಫಿ, ಯಾವುದೇ ಫೀಲ್ಡ್ಸಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಆದರೆ ಅದಕ್ಕೆ ಇನ್ವೆಸ್ಟ್ ಮಾಡೋದು, ಇನ್ವೆಸ್ಟ್ಮೆಂಟ್ ಬೇಕಲ್ಲ ಸಿಕ್ಕಾಪಟ್ಟೆ. ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತಂದರೆ ಈಗಾಗಲೇ ಹೇಳಿದ್ರು, ನಿರ್ಮಾಪಕರ ಒಂದು ಬವಣೆ ಎಷ್ಟಿದೆ, ಹಾಗೆ ನಿರ್ದೇಶಕರ ಜವಾಬ್ದಾರಿ ಎಷ್ಟಿದೆ. ಬರೀ ನಿರ್ದೇಶಕರದಷ್ಟೇ ಅಲ್ಲ, ಇಡೀ ತಂಡದ್ದು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲರ ಗಣ್ಯರಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಎಲ್ರಿಗೂ ನಮಸ್ಕಾರ ಮಾಡ್ತಾ, ಮುಖ್ಯವಾಗಿ ಈ ಮೂರು ಇದರಲ್ಲಿ ಕೆಲಸ ಮಾಡಿರೋದ್ರಿಂದ ತೆರೆ ಹಿಂದೆ, ತೆರೆ ಮುಂದೆ ಮತ್ತು ರಿಯಾಲಿಟಿ ಶೋದಲ್ಲಿ ಅನಿಸಿದ್ದು ನಾಲ್ಕು ವ್ಯಕ್ತಿಗಳು ತುಂಬ ಮುಖ್ಯ ಆಗ್ತಾರೆ. ಒಂದು ಮಾಡಿದವರು, ಸಿನಿಮಾ ಮಾಡಿದವರು ನಮ್ಮ ನಾಗೇಂದ್ರ ಕುಮಾರ್ ಜೈನ್ ಅವರು, ಮಾಡಿಸಿದವರು ಶೇಖರನ್ ಸರ್, ಹಾಗೆ ಪ್ರೇರಕ ಮತ್ತು ಅನುಮೋದಕರು. ಪ್ರೇರಕರು ಯಾರು ಅಂತಂದರೆ ಆಡಿಯನ್ಸ್. ಆಮೇಲೆ ಆ ಚಿತ್ರದ ಬಗ್ಗೆ ವಿಮರ್ಶೆ ಬರೆಯೋದಿರ್ಬೋದು, ಆ ಚಿತ್ರವನ್ನು ನಾಲ್ಕು ಜನರಿಗೆ ಹೇಳಿ ಪ್ರಚಾರ ಮಾಡೋದಿರ್ಬೋದು. ಅನುಮೋದಕರು ಅಂದರೆ ಆ ಚಿತ್ರವನ್ನು ಮೆಚ್ಚಿಕೊಳ್ಳುವಂಥವ್ರು. ಈ ನಾಲ್ಕು ಕೆಟಗರಿಯ ವ್ಯಕ್ತಿಗಳು, ಚಿತ್ರ ಇರ್ಬೋದು, ಸೀರಿಯಲ್ ಇರ್ಬೋದು, ರಿಯಾಲಿಟಿ ಶೋ ಇರ್ಬೋದು, ಏನೇ ಇರ್ಬೋದು, ನಾವು ಮಾಡಿರುವಂಥ ಒಂದು ವಸ್ತು ಪ್ರದರ್ಶನಗೊಂಡಾಗ ಈ ನಾಲ್ಕು ಜನರು ಮುಖ್ಯ ಆಗ್ತಾರೆ. ಹಾಗಾಗಿ ಈ ನಾಗೇಂದ್ರ ಕುಮಾರ್ ಜೈನ್ ಅವರು ನಮ್ಮಂಥ ಯುವಕರಿಗೆ ಸ್ಫೂರ್ತಿ ಅಂತ ಅನ್ಕೋತೀನಿ. ಯಾಕೆಂತಂದರೆ ಅವರ ಒಂದು ಆ ಚಂದನ ಚಾನೆಲ್ ಅವರೇನು ಕೆಲಸ ಮಾಡಿದ್ದಾರೆ, ಸೀರಿಯಲ್ ವರ್ಕು, ಸಿನಿಮಾದವರೆಗೂ ಇವತ್ತಿನ ದಿವಸದವರೆಗೂ ಅವರು ಕೂಡ ಅವರಲ್ಲಿ ಅದೇ ಎನರ್ಜಿ ಇಟ್ಕೊಂಡಿದ್ದಾರೆ ಅವರು. ಆಮೇಲೆ ಆ ಒಂದು ಮಾಡಬೇಕು ಕೆಲಸವನ್ನು ಅನ್ನುವಂತಹ ಉತ್ಸಾಹದಿಂದ ಮಾಡ್ತಾ ಇದ್ದಾರೆ. ಇದೆಲ್ಲ ನಮಗೆ ಒಂದು ಆದರ್ಶ ಅಂತ ಅನ್ಕೋತೀನಿ. ಸೊ ಈ ಒಂದು ಚಿತ್ರ ಮಾಡಬೇಕು ಅಂತಂದರೆ ಒಳಗಡೆ ಎಲ್ಲ ತುಂಬ ಸಮಸ್ಯೆಗಳು ಏರ್ಪಾಡಾಗತ್ತೆ, ಅಂದರೆ ಮನಸ್ತಾಪಗಳು ಉಂಟಾಗತ್ತೆ, ಎಲ್ಲ ಆಗತ್ತೆ. ಆದರೆ ಇದೊಂಥರ ಪ್ರೇಮಿಗಳ ಕಥೆ ಥರ. ಪ್ರೇಮಿಗಳಿಗೆ ಏನೋ ಮದುವೆ ಆಗ್ಬಿಡ್ತಾರೆ, ಮನೆಯಲ್ಲಿ ಇಷ್ಟ ಇರಲ್ಲ, ಬಂಧು ಬಳಗದಲ್ಲಿ ಇಷ್ಟ ಇರಲ್ಲ. ಒಂದು ಮಗು ಆದ ತಕ್ಷಣ ಎಲ್ಲರೂ ಕೂಡ ಸ್ನೇಹಿತರು, ಎಲ್ಲರೂ ಕೂಡ ಪ್ರೀತಿಸಕ್ಕೆ ಶುರು ಮಾಡ್ತಾರೆ. ಹಾಗೇನೆ ನಿರ್ದೇಶಕರಿಂದ ಬಂದ ಒಂದು ಕೂಸು, ಅಲ್ಲಿ ಒಳಗಡೆ ಏನೇ ಮನಸ್ತಾಪ ಇರಲಿ ಏನೇ ಇರಲಿ, ಇದು ಬಿಡುಗಡೆ ಸಮ್ ಸಮಯ ಬಂತು ಅಂದರೆ ಎಲ್ರಿಗೂ ಹಬ್ಬದ ವಾತಾವರಣ.
ನನ್ನ ಎದುರುಗಡೆ ಕೂತಿರ್ತಕ್ಕಂಥ ನನ್ನ ಎಲ್ಲ ಕಲಾಭಿಮಾನಿಗಳಿಗೂ ಕಲಾವಿದರಿಗೂ ಹಾಗೂ ಮುಖ್ಯವಾಗಿ ನನ್ನ ಮಾಧ್ಯಮ ಸಹೋದರರಿಗೂ ನಮಸ್ಕಾರಗಳನ್ನು ಹೇಳ್ತೀನಿ. ನಾನು ಮತ್ತು ಜೈನ್ ಸರ್, ನಾನು ಒಬ್ಬ ರೈಲ್ವೆ ಕಾರ್ಮಿಕನಾಗಿದ್ದೆ. ಈಗ ಮೊನ್ನೆ ಜೂನ್ ಇಪ್ಪತ್ತ್ನಾಲ್ಕರಂದು ನಿವೃತ್ತಿ ಹೊಂದಿ ಹೊಂದಿದ್ದೀನಿ. ನನಗೂ ಜೈನ್ ಸರ್ಗೂ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಒಂದು ಪರಿಚಯ. ಅವರು ರೈಲ್ವೆಯಲ್ಲಿದ್ದರು. ಹಾಗಾಗಿ ರೈಲು ಜೀವಿಯಿಂದ ನಮ್ಮ ಪಯಣ ಸ್ಟಾರ್ಟ್ ಆಯಿತು. ರಾಜೇಶ್ ಸರ್ ಜೊತೆ ನಾನು ಒಂದು ಅವಾಗ ಚಿಕ್ಕ ಪಾತ್ರದಲ್ಲಿ ಮಾಡಿ ಬಂದೆ. ಅದು ಆವಾಗ ಒಳ್ಳೆ ಝೂಮಲ್ಲಿ ಓಡ್ತಕ್ಕಂಥ ಒಂದು ಸೀರಿಯಲ್ ಆಗಿತ್ತು. ಅದಾದಮೇಲೆ ಅಜಯ ಸೀರಿಯಲ್ ಬಂತು. ಅಜಯ್ ಸೀರಿಯಲ್ ಬಂದಾದಮೇಲೆ ನಾವು ಇನ್ನೂ ಹತ್ತಿರ ಆದ್ವಿ. ಹಾಗೆ ಕೆಲವು ಸಿನಿಮಾಗಳಲ್ಲಿ ನಾನು ನಟನೆ ಮಾಡಿದೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯರಿಗೆ, ಸಭೆಯಲ್ಲಿರುವ ಪ್ರತಿಯೊಬ್ಬ ಪ್ರತಿಯೊಬ್ಬರಿಗೂ ಮತ್ತು ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕಾವ್ಯ ಪ್ರಕಾಶ್ ಅಂತ. ನಾನು ಕಲಾವಿದೆ, ಡಬ್ಬಿಂಗ್ ಕಲಾವಿದೆ ಮತ್ತು ರಂಗ ರಂಗಭೂಮಿಯಲ್ಲಿ ಕೂಡ ಕೆಲಸ ಮಾಡಿದ್ದೀನಿ. ಈ ಚಿತ್ರದಲ್ಲಿ ನನಗೆ ಗಗನ ಅನ್ನೋ ಒಂದು ಪಾತ್ರನ ಕೊಟ್ಟಿದ್ದಾರೆ. ಇದನ್ನು ನಾನು ಯಶಸ್ವಿಯಾಗಿ, ಅಂದರೆ ನಾ ಈ ಪಾತ್ರನ ನಾನು ನಿರ್ವಹಿಸ್ತೀನಿ ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರವನ್ನು ಕೊಟ್ಟಿರುವಂಥ ನಾಗೇಂದ್ರ ಕುಮಾರ್ ಜೈನ್ ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಮತ್ತು ಚಿತ್ರರಂಗ ಅಂತಂದರೆ ಮನರಂಜನೆಯ ಒಂದು ಪ್ರತೀಕ ಅಂತ ಹೇಳ್ಬೋದು. ಮನರಂಜನೆಯನ್ನು ನೀಡುವಂಥ ಈ ಈ ತೆರೆ ಹಿಂದೆ ಎಷ್ಟೆಷ್ಟೆಲ್ಲ ಕಷ್ಟಗಳು, ನೋವುಗಳು ಇರುತ್ತೆ, ಅದನ್ನು ಜೈನ್ ಸರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಅದನ್ನು ನೀವೆಲ್ಲರೂ ದಯವಿಟ್ಟು ಅಂದರೆ ನೋಡಿ, ನಿಮ್ಮ ಹೇಗಿದೆ ಅಂತ ಅಂದ್ಬಿಟ್ಟು ತಿಳಿಸ್ಬೇಕು ಅಂತ ಕೇಳ್ಕೊತೀನಿ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗೌರವಾನ್ವಿತರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಸ್ನೇಹಿತ ಬಳಗದವ್ರಿಗೂ ಧನ್ಯವಾದಗಳು. ಏನಂತಂದರೆ, ನನ್ನ ಹೆಸರು ಆಶಾ. ಸೊ ನಾನು ಈ ಮೂವಿಲಿ ಬಂದ್ಬಿಟ್ಟು ಕುಸುಮ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಈ ಕ್ಯಾರೆಕ್ಟರ್ ಹೇಗಿದೆ ಅಂತಂದರೆ, ಸರ್ ಹೇಳ್ದಂಗೆ ಒಂದು ಹಳ್ಳಿ ಹುಡುಗಿನ ಕರ್ಕೊಂಡು ಬಂದು ಒಬ್ಬ ಡೈರೆಕ್ಟರ್ ಅಂದರೆ ಎರಡು ಮುಖದಲ್ಲಿ ನಾವು ನೋಡ್ಬೋದು. ಏನಂದರೆ ಒಂದು ಆ ಒಬ್ಬ ಹೀರೋಯಿನ್ನ ಒಂದು ಟಾಪ್ ಲೆವೆಲ್ಗೂ ಕರ್ಕೊಂಡು ಹೋಗ್ಬೋದು, ಅಥವಾ ಆ ಹೀರೋಯಿನ್ನ ಕಂಪ್ಲೀಟಾಗಿ ಏನಂತಂದರೆ ಏನೂ ಇಲ್ಲ ಅನ್ನೋ ರೀತಿಲೂ ಕೂಡ ಮಾಡಬಹುದು. ಆ ಒಂದು ಡೈರೆಕ್ಟರ್ ಎಷ್ಟು ಇಂಪಾರ್ಟೆಂಟು ಅನ್ನೋದ್ರ ಬಗ್ಗೆ ಒಂದು ಅದ್ಭುತವಾಗಿ ಒಂದು ಮೂವಿನ ಮಾಡಿದ್ದಾರೆ. ಸೊ ದಯವಿಟ್ಟು ಎಲ್ರೂ ಇದ್ರ ಬಗ್ಗೆ ಸ್ವಲ್ಪ ಪಬ್ಲಿಸಿಟಿ ಕೊಟ್ಟು ನಮ್ಮ ಮೂವಿನ ಸಕ್ಸಸ್ ಆಗೋದಕ್ಕೆ ಸಕ್ಸಸ್ ಆಗೋ ರೀತಿ ಮಾಡಬೇಕಂತ ಕೇಳ್ಕೊತೀನಿ. ಅದೆಲ್ಲ ನಿಮ್ಮ ಕೈಯಲ್ಲಿದೆ. ಮಾಧ್ಯಮ ಮಿತ್ರರು, ನೀವು ಯಾವ ರೀತಿ ನಮ್ಮ ಮೂವಿನ ತೋರಿಸ್ತೀರೋ ಅದ್ರ ಮೇಲೆ ಜನಗಳು ಕೂಡ, ಪ್ರೇಕ್ಷಕರು ಕೂಡ ಇದಾಗ್ತಾರೆ. ಜೊತೆಗೆ ಇಲ್ಲೆಲ್ಲ ಬಂದಿರೋಂಥ ನಮ್ಮ ಸ್ನೇಹಿತರುಗಳಿಗೂ ಕೂಡ ಅಷ್ಟೇ, ದಯವಿಟ್ಟು ಪಬ್ಲಿಸಿಟಿ ಮಾಡಿ ಒಂದು ಒಳ್ಳೆ ಅದ್ಭುತವಾದಂಥ ಚಿತ್ರನ ನಾಗೇಂದ್ರ ಸರು ಡೈರೆಕ್ಷನ್ ಮಾಡಿ, ಶೇಖರನ್ ಸರು ನಿರ್ಮಾಪಕರಾಗಿದ್ದಾರೆ. ಸೊ ಅವರೆಲ್ಲರಿಗೂ ಧನ್ಯವಾದ ಅಂತ ತಿಳಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹರಿಣಿ ನಟರಾಜ್. ಫಸ್ಟ್ ನನಗೆ ಈ ಕ್ಯಾರೆಕ್ಟರ್ ಕೊಟ್ಟಿರೋದಕ್ಕೆ ಡೈರೆಕ್ಟರ್ ಸರ್ಗೆ, ಪ್ರೊಡ್ಯೂಸರ್ ಸರ್ಗೆ thanks ಅಂತ ಹೇಳ್ತೀನಿ. ಚಿಕ್ಕದಾಗಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂತಂದರೆ, ಒಬ್ಳು ಪ್ರೊಡಕ್ಷನ್ ಹುಡುಗಿ, ಪ್ರೊಡಕ್ಷನಲ್ಲಿ ಒಬ್ಳು ಕೆಲಸ ಮಾಡ್ತಿರೋ ಹುಡುಗಿನ ಡೈರೆಕ್ಟರ್ ಆದವರು ಎಲ್ಲಿವರೆಗೂ ಕರ್ಕೊಂಡು ಹೋಗಬಹುದು, ಡೈರೆಕ್ಟರ್ ಆದವ್ರದ್ದು ಎಷ್ಟು ಮುಖ್ಯ ಇರುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದೆ. ನನಗೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ತುಂಬ ಪ್ರೌಡ್ ಫೀಲ್ ಇದೆ. ಎಲ್ಲ ವರ್ಷನನ್ನು ತೋರಿಸುತ್ತೆ. ನನಗೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಖುಷಿ ಇದೆ. ಎಲ್ಲರೂ ಥಿಯೇಟರಿಗೆ ಬಂದು ಮೂವಿ ನೋಡಿ ಅಂತ ಕೇಳ್ಕೊತೀನಿ. Thank you.